ಇನ್ನು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ ಬಳಿ ಗರ್ಭಿಣಿಯರ ನರಳಾಟ ಆಗ ಹೇಳತಿರದಾಗಿದೆ. ಹೆರಿಗೆ ನೋವಿನಿಂದ ನರಳುತ್ತಾ ಇದ್ರೂ ಕೂಡ ವೈದ್ಯರು ದಾಖಲಿಸಿಕೊಳ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಗೆ ಹೋಗುವಂತೆ ಜಿಲ್ಲಾಸ್ಪತ್ರೆ ವೈದ್ಯರು ಸೂಚನೆಯನ್ನ ನೀಡಿದ್ದಾರೆ. ಬೆಳಗ್ಗೆಯಿಂದ ಆಸ್ಪತ್ರೆ ಬಳಿ ಗರ್ಭಿಣಿಯರು ನರಳಾಡ್ತಾ ಇದ್ದಾರೆ. manjulaganigera, nagavva, malasri ಪರದಾಡ್ತಾ ಇರುವಂತದ್ದು. ವೈದ್ಯರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿ ಸಂಬಂಧಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗ್ಗೆಯಿಂದ ಆಸ್ಪತ್ರೆ ಬಳಿ ಗರ್ಭಿಣಿಯರು ನರಳಾಡ್ತಾ ಇರುವಂತದ್ದು. ಆಸ್ಪತ್ರೆ ಮುಂದೆ ತೀವ್ರ ಗೋಳಾಟವನ್ನ ಮಾಡ್ತಾ ಇದ್ದಾರೆ. manjulaganigera, nagavva, malasri ತೀವ್ರ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಆದರೂ ಕೂಡ ಈ ಆಸ್ಪತ್ರೆಗೆ ದಾಖಲಿಸಿಕೊಳ್ಳದೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಅನ್ನುವಂತಹ ಒಂದು ಸೂಚನೆಯನ್ನ ಜಿಲ್ಲಾಸ್ಪತ್ರೆ ವೈದ್ಯರು ನೀಡ್ತಾ ಇದ್ದಾರೆ ಅನ್ನುವಂತಹ ಅತ್ಯಂತ ಸೀರಿಯಸ್ ಅಲಿಗೇಷನ್, ಅತ್ಯಂತ ಗಂಭೀರವಾದ ಆರೋಪವನ್ನ ಅಲ್ಲಿ ಮಾಡಲಾಗ್ತಾ ಇದೆ. ಹಾಗಾದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಅನ್ನುವಂಥ ಸೂಚನೆಯನ್ನ ಕೊಡೋದಾದ್ರೆ ಜಿಲ್ಲಾಸ್ಪತ್ರೆ ಇರೋದು ಯಾಕೆ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆ. ಯಾಕಂದ್ರೆ ಜಿಲ್ಲಾಸ್ಪತ್ರೆಗೆ ಸರ್ಕಾರಿ ಆಸ್ಪತ್ರೆ ಯಾವುದೇ ಇರಲಿ ಅಲ್ಲಿಗೆ ಬಡ ರೋಗಿಗಳು ಅಥವಾ ಬಡ ಮಹಿಳೆಯರು ಹೋಗ್ತಾರೆ. ಅಲ್ಲಿನ ವೈದ್ಯಾಧಿಕಾರಿಗಳು ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತ ಹೇಳೋದಾದ್ರೆ ಈ ಆಸ್ಪತ್ರೆ ಅಲ್ಲಿರುವಂತಹ ವೈದ್ಯರು ಅವರು ಸಂಬಳ ತೆಗೆದುಕೊಳ್ಳೋದು ಎಲ್ಲ ಏಕೆ ಅನ್ನುವಂಥದ್ದು ಇಲ್ಲಿರುವಂತಹ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಇಲ್ಲಿ ಯಾವ ಕಾರಣಕ್ಕಾಗಿ ಇವರನ್ನ ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತ ಹೇಳಲಾಗ್ತಾ ಇದೆ? ಬಡ ಮಹಿಳೆಯರು ಅಥವಾ ಬಡ ರೋಗಿಗಳು ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬಿಸಿರ್ತಾರೆ, ಅಲ್ಲಿಗೆ ಬಂದಾಗ ಖಾಸಗಿಗೆ ಹೋಗಿ ಅಂತ ಹೇಳೋದಾದ್ರೆ ಇವರೆಲ್ಲ ಇರೋದು ಯಾಕೆ ಹಾಗಾದ್ರೆ?
ನಿಜವಾಗ್ಲೂ ಅಮರ್ ಪ್ರಸಾದ್ ಏನು ಹೆಚ್ಚಾಗಿ ಅಂದ್ರೆ ಜಿಲ್ಲಾಸ್ಪತ್ರೆ ಆಗಿರುವುದು ಸರ್ಕಾರಕ್ಕೆ ಸಂಬಂಧಪಟ್ಟಂತ ಆಸ್ಪತ್ರೆಗಳು ಬಡ ರೋಗಿಗಳಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಏನು ಸ್ಥಾಪನೆ ಮಾಡಿರುವಂತದ್ದು. ಆದ್ರೆ ಇಲ್ಲಿ ಬಡವರಿಗೆ ಅನುಕೂಲ ಆಗುವ ಬದಲು ಬಡವರಿಗೆ ಒಂದು ರೀತಿ ಮಾರಕವಾಗಿ ಒಂದು ಈ ಬಾಗಲಕೋಟೆ ಜಿಲ್ಲಾಸ್ಪತ್ರೆ ಪರಿಣಮಿಸ್ತಾ ಇದೆ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಏನ್ ಹೇಳ್ಬೇಕಂತಂದ್ರೆ ಏನು ಗರ್ಭಿಣಿಯವರ ಜೊತೆ ಇವರೊಂದು ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯ ಸಿಬ್ಬಂದಿಗಳು. ಅಂದ್ರೆ ಏನು ಹೆರಿಗೆ ವೇಳೆ ಏನು ಹೆರಿಗೆ ಆದ ನಂತರ ಒಬ್ಬ ಮಹಿಳೆಗೆ ಮರುಹುಟ್ಟು ಅಂತ ನಾವು ಏನು ಹೇಳ್ತೀವಿ, ಅಷ್ಟೊಂದು ಭೀಕರವಾದ ಒಂದು ನೋವನ್ನು ಅವರು ಸಹಿಸಿಕೊಳ್ಬೇಕಾಗುತ್ತದೆ. ಆದ್ರೆ ಇಲ್ಲಿ ಏನು ಗರ್ಭಿಣಿಯರು, ತುಂಬು ಗರ್ಭಿಣಿಯರಾದಂತ ಸುಮಾರು 3 ಜನ ಇವರು ಬೆಳಿಗ್ಗೆ ಒಬ್ರು ಬಂದ್ರೆ ಇನ್ನೊಂದಿಬ್ರು ಜನ ಏನು ನಿನ್ನೆನೆ ಬಂದಿದ್ದಾರೆ ಅನ್ನೋ ಮಾಹಿತಿ ಈಗಾಗಲೇ ಸಿಗ್ತಾ ಇದೆ. ಇವರು ಇಷ್ಟೆಲ್ಲ ಅಷ್ಟೊತ್ತಿಂದ ಇಲ್ಲಿ ಕಾದ್ರೂ ಕೂಡ ಯಾವುದೇ ಜಿಲ್ಲಾಸ್ಪತ್ರೆಯಲ್ಲಿ ಏಕಚಿತ ಅವರಿಗೆ ಒಂದು ಬೆಡ್ ಅನ್ನ ಕೊಟ್ಟು ಅವ್ರನ್ನ ದಾಖಲೆ ಮಾಡ್ಕೊಳ್ಳೋದಾಗ್ಲಿ ಮತ್ತು ಅವರಿಗೆ ಒಂದು ಪ್ರಥಮವಾಗಿ ಏನು ಚಿಕಿತ್ಸೆಯನ್ನು ಕೊಡ್ತಾರೆ ಅದನ್ನು ಮಾಡೋದಾಗ್ಲಿ, ಸಲಹೆ ಅಳವಡಿಸಿ ಅವರಿಗೆ ಚಿಕಿತ್ಸೆ ಕೊಡೋದಾಗ್ಲಿ, ಅವ್ರನ್ನ ಚೇತರಿಸಿಕೊಳ್ಳುವಂತ ಯಾವುದೇ ರೀತಿ ಒಂದು ಸಣ್ಣ ಪ್ರಯತ್ನ ಮಾಡಿಲ್ಲ. ಅವರು ಹೆರಿಗೆ ನೋವಿನಿಂದ ಬಂದು ಏನು ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಒಳಗಡೆ ಏನು ಒಂದು ವರಾಂಡ ಅಂತ ಏನಿರುತ್ತೆ, ಆ ವರಾಂಡದಲ್ಲಿ ಸುಮಾರು ಬೆಳಿಗ್ಗೆಯಿಂದ ನರಳಾಡ್ತಾ ಇದ್ದಾರೆ. ಯಾವುದೇ ರೀತಿ ಅವರಿಗೆ ಒಬ್ಬರೇ ಒಬ್ರು ಡಾಕ್ಟರ್ ಬಂದವ್ರನ್ನ ಕೇರ್ ಮಾಡ್ತಾ ಇಲ್ಲ ಮತ್ತು ಮಾತನಾಡ್ತಾ ಇಲ್ಲ. ಇದಕ್ಕೆ ನೀವು ನಾವು ನಮ್ಮ ಆಸ್ಪತ್ರೆಯಲ್ಲಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ, ನೀವು ಬೇರೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ನಿಮ್ಗೆ ಚಿಕಿತ್ಸೆ ಪಡೆದುಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಗೆ ಚಿಕಿತ್ಸೆ ಮಾಡೋದಿಲ್ಲ ಅನ್ನೋ ಮಾತನ್ನ ತುಂಬಾನೇ ನಿರ್ಲಕ್ಷ್ಯತನವಾದ ಉತ್ತರವನ್ನು ಹೇಳ್ತಾ ಇದ್ದಾರೆ. ಮತ್ತು ಅದರಲ್ಲಿ ಒಬ್ಬ ಮಹಿಳೆ ಏನು ಬ್ಲೀಡಿಂಗ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಇನ್ನೊಬ್ಬಳು ಏನು ಗರ್ಭಿಣಿಗೆ ಸಿಸರಿನ್ ಆಗ್ಬೇಕು ಅನ್ನೋ ಮಾತನ್ನು ಕೂಡ ಹೇಳಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಸಿಸರಿನ್ ಮಾಡೋದಿಲ್ಲ ಮತ್ತು ಇದಕ್ಕೆ ನಮ್ಗೆ ಟ್ರೀಟ್ಮೆಂಟ್ ಇಲ್ಲ ಸದ್ಯದ ಮಟ್ಟಿಗೆ, ಈಗಾಗಲೇ ನಾವು ಇಬ್ಬರು ಮಹಿಳೆಯರನ್ನ ಸಿಸರಿನ್ ಮಾಡಿದ್ದೇವೆ, ಈ ನಿಟ್ಟಿನಲ್ಲಿ ನಾವು ಮತ್ತೆ ಮಾಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಒಬ್ಬರು ವೈದ್ಯರು ಹೇಳಿದ್ದಾರೆ ಅನ್ನೋ ಮಾತನ್ನ ಈಗಾಗಲೇ ಏನು ಗರ್ಭಿಣಿಗೆ ಸಂಬಂಧಪಟ್ಟಂತವ್ರು ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಸತತವಾಗಿ ಹೆರಿಗೆ ನೋವನ್ನ ತಾಳ್ಕೊಂಡು 3 ಜನ ಮಹಿಳೆಯರು ಆಸ್ಪತ್ರೆ ವರಾಂಡದಲ್ಲಿ ನರಳಾಡ್ತಾ ಇದ್ದು ನಿಜವಾಗ್ಲೂ ಕೂಡ ನೋಡಿದ್ರೆ ಮನ ಕಲುಕುವಂತ ದೃಶ್ಯ ಅಂತ ಹೇಳ್ಬೋದು. ಇಷ್ಟಾದ್ರೂ ಕೂಡ ಒಂಚೂರು ಕರುಣೆ ಬಾರದಂತ ಅಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳು ಯಾರು ಕೂಡ ಅವ್ರನ್ನ ಇಲ್ಲಿವರೆಗೂ ದಾಖಲು ಮಾಡಿಕೊಂಡು ಅಟ್ಲೀಸ್ಟ್ ಅವರಿಗೆ ಪೇನ್ಗೆ ಸಂಬಂಧಪಟ್ಟಂತ ಆದ್ರೂ ಚಿಕಿತ್ಸೆ ನೀಡೋದಾಗಿರ್ಬೋದು, ಯಾವುದೇ ರೀತಿ ಒಂದು ಪ್ರಯತ್ನ ಮಾಡಿಲ್ಲ. ನಿಜವಾಗ್ಲೂ ಇದೊಂದು ಜಿಲ್ಲಾಸ್ಪತ್ರೆಗಳ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ದುಸ್ಥಿತಿ ಯಾವ ರೀತಿ ಇದೆ ಅನ್ನೋ ಒಂದು ರೀತಿ ಕೈಗನ್ನಡಿ ಅಂತ ಹೇಳ್ಬೋದು. ಮತ್ತು ಇನ್ನು ಜಿಲ್ಲಾಸ್ಪತ್ರೆ ಅನ್ನೋದು ಏನು ಖಾಸಗಿ ಆಸ್ಪತ್ರೆಗಳಿಗೆ ಹೋಗೋದಾದ್ರೆ ಇಲ್ಲಿ ಯಾಕೆ ಬರ್ತಾರೆ ಅಂದ್ರೆ ಸಹಜವಾಗಿ ಖಾಸಗಿ ಆಸ್ಪತ್ರೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಹಣ ಸುಲಿಗೆ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಕೈಲಾಗದಂತಹ ಬಡ ಜನರು ಮತ್ತು ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು ಈ ಒಂದು ಜಿಲ್ಲಾಸ್ಪತ್ರೆಯನ್ನ ನಂಬಿಕೊಂಡು ಬರ್ತಾರೆ. ಆದ್ರೆ ಇಲ್ಲಿ ಅಂತ ಆಸ್ಪತ್ರೆಯನ್ನ ನಂಬಿಕೊಂಡು ಬಂದಂತ ಏನು ಗರ್ಭಿಣಿಯರು, ತುಂಬು ಗರ್ಭಿಣಿಯರು ತಮ್ಮ ಮಡಿಲಲ್ಲಿ ಮಗುವನ್ನ ಇಟ್ಟುಕೊಂಡು ಈ ರೀತಿ ಹೊಟ್ಟೆಯಲ್ಲಿ ಮಗುವನ್ನ ಇಟ್ಟುಕೊಂಡು ಈ ರೀತಿ ಒಂದು ನರಳಾಡುವಂತ ಪರಿಸ್ಥಿತಿ ನಿಜವಾಗ್ಲೂ ಒಂದು ಒಂದು ವಿಪರ್ಯಾಸನೆ ಅಂತ ಹೇಳ್ಬೋದು. ಆದ್ರೂ ಕೂಡ ಇಲ್ಲಿ DHO ಆಗಲಿ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ ಆಗಲಿ ಅವರನ್ನು ಕೂಡ ಈಗಾಗಲೇ ರೋಗಿಗಳ ಸಂಬಂಧಿಕರು ಸಂಪರ್ಕ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅವರು ಕೂಡ ಯಾವುದೇ ರೀತಿ ಇಲ್ಲ, ನಮ್ಮ ಕಡೆ ಏನು ಮಾಡೋಕ್ಕಾಗೋದಿಲ್ಲ, ನೀವು ಖಾಸಗಿ ಆಸ್ಪತ್ರೆಗೇನೆ ಹೋಗಿ ಅನ್ನೋ ನಿಟ್ಟಿನಲ್ಲಿ ಉತ್ತರವನ್ನ ನೀಡಿದ್ದಾರೆ ಅನ್ನೋ ಮಾತನ್ನ ಈಗಾಗಲೇ ಅವರು ಕುಟುಂಬಸ್ಥರ ಸಂಬಂಧಿಕರು ಒಂದು ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಏನು ಬಡ ರೋಗಿಗಳೇ ನೆರವಾಗುವಂತ ಜಿಲ್ಲಾಸ್ಪತ್ರೆಯಲ್ಲಿ ಈ ರೀತಿ ಒಂದು ರೀತಿ ಗರ್ಭಿಣಿಯರ ಪ್ರಾಣದ ಜೊತೆ ಚೆಲ್ಲಾಡ್ತಾ ಇರೋದು ನಿಜವಾಗ್ಲೂ ದುರಂತ ಅಂತಾನೆ ಹೇಳ್ಬೋದು. ಅಮರ್ ಪ್ರಸಾದ್.
ಈಗ ಫೈನಲಿ ಆ ಮಹಿಳೆಯರು ಏನ್ ಮಾಡಿದ್ರು ಆಮೇಲೆ ಅಂತ?
ಅಮರ್ ಪ್ರಸಾದ್ ಅದರಲ್ಲಿ ಒಟ್ಟು 3 ಜನ ಮಹಿಳೆಯರು, ಒಬ್ರು ಮಂಜುಳಾ ಅಂತ, ಇನ್ನೊಬ್ರು nagavva ಮತ್ತು malasri ಅಂತ 3 ಜನ ಮಹಿಳೆಯರು. ಇವರು ಬಾದಾಮಿ ತಾಲೂಕು ಮತ್ತು ಮುಧೋಳ ಮತ್ತು ಇನ್ನೊಬ್ರು ಬೀಳಗಿ ತಾಲೂಕಿನಿಂದ ಬಂದಂತ ಕೆಲವೊಂದಿಷ್ಟು ಹಳ್ಳಿಗಾಡಿಂದ ಬಂದಂತವರು. ಇದರಲ್ಲಿ ಒಬ್ಬ ಮಹಿಳೆಯನ್ನ ಬೇರೆ ಕಡೆ ಈಗಾಗಲೇ ಸ್ಥಳಾಂತರ ಮಾಡಿದರೆ, ಇನ್ನೊಬ್ಬ ಏನು ಮಹಿಳೆ malasri ಅಂತ ಮಹಿಳೆ ಅಂದ್ರೆ ಅವಳು ಇನ್ನೂ ಕೂಡ ವರಾಂಡದಲ್ಲಿ.
ಎಸ್ ರವಿ, ಒಂದ್ ನಿಮಿಷ ರವಿ ಮಾತಾಡ್ತೀನಿ. ಈಗ DHO ಆಗಿರುವಂಥ ಅನಂತ್ ದೇಸಾಯಿ ಅವರು ಸಂಪರ್ಕದಲ್ಲಿದ್ದಾರೆ. ಅನಂತ್ ದೇಸಾಯಿ ಅವರೇ, ಇಲ್ಲಿ ಜಿಲ್ಲಾಸ್ಪತ್ರೆಗೆ ಬಂದ್ರೆ ಗರ್ಭಿಣಿಯರನ್ನ ಅವ್ರನ್ನ ನೀವು ಖಾಸಗಿಗೆ ಹೋಗಿ ಅಂತ ಕಳಿಸ್ತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಲ್ಲಿ?
ಸರ್, ಒಂದು ತಮ್ಮ ಸಬ್ಮಿಷನ್ ಸರ್,
ಹಾ,
ಜಿಲ್ಲಾ ಆಸ್ಪತ್ರೆ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಅಂಡರಲ್ಲಿ ಬರುತ್ತೆ.
ಓಕೆ.
ಸಪರೇಟ್ ಹೆಡ್ ಇದ್ದಾರೆ ಸರ್ ಅದಕ್ಕೆ ಡಿಸ್ಟ್ರಿಕ್ಟ್ ಸರ್ಜನ್ ಅವರು. ಆದರೂ ನೀವು ನನ್ನ
ಅಲ್ಲ, ಈಗ ನೀವು ಆರಂಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ? ನಮಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಹಂಗಲ್ಲ ಸರ್, ನಾನು ಅದನ್ನ ನನ್ನ ಗಮನಕ್ಕೆ ತಂದಿದ್ರಿ, ನಾ ಇಮಿಡಿಯೇಟ್ ಆಗಿ ಅದನ್ನ ನೋಡ್ತೀನಿ.
ಹ್ಮ್ ಹ್ಮ್
ಅದನ್ನ ಅಂದ್ರೆ ಇನ್ನು ಈಗ ಇಮಿಡಿಯೇಟ್ ಆಗಿ ಅದನ್ನ ಏನದ ಅಂತ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರು ಮಾತಾಡಿ ಇನ್ಮೇಲೆ ಹಂಗೆ ಆಗ್ಲಾರ್ದಂಗೆ ಮಾಡ್ತೀನಿ ಸರ್ ಅದನ್ನ.
ಹ್ಮ್ ಹ್ಮ್ ಅಲ್ಲ, ಈ ರೀತಿ ಆದ್ರೆ ಈಗ ನೋಡಿ, ಈ ಜಿಲ್ಲಾ ಆಸ್ಪತ್ರೆಗೆ ಬರೋರು ಯಾರು?
ಹ್ಞೂ ಸರ್.
ಯಾವ ರೀತಿಯ ಜನ ಅಲ್ಲಿಗೆ ಬರ್ತಾರೆ? ಬಡವರು ಬರ್ತಾರಲ್ವಾ?
ಸರ್ ಬಡ ಜನರೇ ಬರ್ತಾರೆ, ಬಡ ಜನರೇ ಬರ್ತಾರೆ. I do agree.
ಹಾ, ಅವ್ರನ್ನ ನೀವು ಖಾಸಗಿಗೆ ಹೋಗಿ ಅಂತ ಕಳಿಸೋದಾದ್ರೆ ಆ ಇನ್ಫ್ರಾಸ್ಟ್ರಕ್ಚರ್ ಯಾಕೆ ಬೇಕು ಅವರಿಗೆ?
ಅದೇ ಸರ್, ಅದೇ ನಾವು ಈಗ
ಅಲ್ಲಿ ಅಷ್ಟೊಂದು ಸಿಬ್ಬಂದಿ ನಡ್ಕೊಂಡು ಸಂಬಳ ಕೊಡೋದು ಯಾಕೆ ಬೇಕು?
ಸರ್, ತಾವು ಹೇಳಿದ್ದು 100ಕ್ಕೆ 100 ನಿಜ ಇದೆ.
ಹ್ಮ್
ನಾನು ಇಮಿಡಿಯೇಟ್ ಆಗಿ ಅವ್ರ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಜೊತೆ ಮಾತಾಡ್ತೀನಿ, ಯಾಕಂದ್ರೆ is equal to my rank.
ಹ್ಮ್
ಅದಕ್ಕೆ ಇಮಿಡಿಯೇಟ್ ಆಗಿ ಅದನ್ನ ತಮ್ಮ ಅವ್ರು ಏನು ಹೇಳ್ತಾರೆ ಅದನ್ನ ನೋಡ್ಕೊಂಡ್ಬಿಟ್ಟು ಹಂಗಾಗ್ಲಾರ್ದಂಗೆ ಕ್ರಮ ಕೈಗೊಳ್ತೀವಿ ಸರ್ ಅದನ್ನ.
ಇವಾಗ ನೀವು ಮಾತಾಡ್ತೀರಾ? ಯಾರ ಜೊತೆ ಮಾತಾಡ್ತೀರಾ ಈಗ?
ಆ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಜೊತೆನೆ ಮಾತಾಡ್ತೀನಿ ಸರ್.
ಓಕೆ, ತಮಗೆ ಇಲ್ಲಿವರೆಗೂ ಇದು ಗಮನಕ್ಕೆ ಬಂದಿರಲಿಲ್ಲ ಹಾಗಾದ್ರೆ?
ಅಲ್ಲ, ಅಂದ್ರೆ ಇವತ್ತು ತಾವು ಹೇಳ್ತಾ ಇರೋದು ಹಿಂಗೆ ಹೊರಗಡೆ ಕಳಿಸ್ತಾ ಇದ್ದಾರೆ, ಖಾಸಗಿ ಕಳಿಸ್ತಾ ಇದ್ದಾರೆ ಅಂತ ಹೇಳಿ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ ಸರ್.
ಹ್ಮ್ ಹ್ಮ್
ಇಮಿಡಿಯೇಟ್ ಆಗಿ ನಾನು ಅದನ್ನ ತಗೊಂಡ್ಬಿಟ್ಟು ನಾನು ತಮಗೆ ತಿಳಿಸ್ತೀನಿ ವಾಪಸ್ ಏನಾಗಿದೆ
ಏನಂತ ಹೇಳಿದ್ರೆ ಆನಂದ್ ದೇಸಾಯಿ ಅವರೇ, ವ್ಯವಸ್ಥೆ ಸರಿ ಇರಬೇಕು. ಇಲ್ಲಿ ಪ್ರತಿಯೊಂದೂ ಕೂಡ ಮೀಡಿಯಾ ಬಂದು ಅಥವಾ TV9 ಬಂದು ಎಲ್ಲ ನಿಮ್ಮ ಗಮನಕ್ಕೆ ತರ್ತಾ ಕೂರೋದಾದ್ರೆ ಇಡೀ ಸಿಸ್ಟಮ್ ಅನ್ನೋದು ಯಾಕಿದೆ ಅಲ್ಲಿ ಅಂತ ನಾವು ಕೇಳೋದು.
ಸರ್. ಸರ್ ಸರ್ ಒಂದು ಸಬ್ಮಿಷನ್ ಅಂತ ತಮಗೆ ಹೇಳಿದೆ ನಾನು.
ಹ್ಮ್
ಅದಕ್ಕೆ ಏನಾಗಿದೆ ಸರ್, ತಾವು ಹೇಳಿದ್ 100ಕ್ಕೆ 100 ನಿಜ. ನಾವು ಯಾಕಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಕ್ರಮ ಕೈಗೋಬೇಕು.
ಹ್ಮ್
ಬಟ್ ನನ್ನ ಸಿಸ್ಟಮ್ ಅಲ್ಲಿ ಏನಿದೆ ಸರ್, ಜಿಲ್ಲೆಯಲ್ಲಿ ಬರೋ ಎಲ್ಲ ಎಕ್ಸೆಪ್ಟ್ ಡಿಸ್ಟ್ರಿಕ್ಟ್ Hospital ಬಿಟ್ಟು ಎಲ್ಲ ಆಸ್ಪತ್ರೆಗಳು ನನ್ನ ಅಂಡರ್ ಬರ್ತಾವೆ.
ಹ್ಮ್ ಹ್ಮ್
I am responsible for that. ಜಿಲ್ಲಾ ಆಸ್ಪತ್ರೆ ಏನಿದೆ ಸರ್, ಡಿಸ್ಟ್ರಿಕ್ಟ್ ಸರ್ಜನ್ ಅವರು he will be the head of the institution, he has to take care of that.
Hmm hmm hmm
ಈಗ ಏನಾಗುತ್ತೆ ಸರ್, ಅವರು ನನ್ನ ಈಕ್ವಲ್ ಕೇಡರ್ ಇರೋದಕ್ಕೆ I cannot go and ಇದು ಅವ್ರು ಮತ್ತೆ ಮಾಡೋಕ್ಕಾಗಲ್ಲ. ಬಟ್ ಮಾನವೀಯತೆ ಬಗ್ಗೆ ತಾವು ಹೇಳಿದ್ರಲ್ಲ, 100ಕ್ಕೆ 100 ಸತ್ಯ ಇದೆ. ಏನೇ ತೊಂದರೆ ಆಗಿದ್ದು ನಾನು ಇಮಿಡಿಯೇಟ್ ವಿಸಿಟ್ ಮಾಡ್ತೀನಿ, ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಜೊತೆ ಮಾತಾಡ್ಬಿಟ್ಟು ಅವ್ರು take care.
Thank you Anand Desai ಅವರೇ. ಇದು ಜಿಲ್ಲಾ ಆರೋಗ್ಯಾಧಿಕಾರಿ DHO Ananth Desai ಅವರ ಮಾತು. ಖಂಡಿತವಾಗಲೂ ಕೂಡ ನಮ್ಮ ಗಮನಕ್ಕೆ ಈಗ TV9 ವರದಿ ಮಾಡಿದ ಬಳಿಕ ಬಂದಿದೆ. ಖಂಡಿತವಾಗಲೂ ಕೂಡ ನಾವು ಇದನ್ನ ಕ್ರಮ ಕೈಗೊಳ್ತೀವಿ, ಕೂಡಲೇ ಈ ಬಗ್ಗೆ ನಾವು ಪರಿಶೀಲಿಸಿ ಸಂಬಂಧಪಟ್ಟವರೊಂದಿಗೆ ಮಾತನಾಡಿ ಕ್ರಮ ಕೈಗೊಳ್ತೀವಿ ಅನ್ನುವಂತಹ ಭರವಸೆಯನ್ನು ನೀಡ್ತಾ ಇದ್ದಾರೆ.